ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Bolero Pickup ಅಲ್ವಾ ಇದು?
ಹಾಂ, Mahindra Bolero Pickup ರೀ ಸರ್.
ಮಾಡಲ್ ಎಷ್ಟು ಗಾಡಿ?
2019 ರೀ.
ಓನರ್ ಎಷ್ಟಾಗಿದ್ದಾರಣ್ಣ?
ಓನರ್ ಈಗ ಎರಡೇ ಓನರ್ ಆಗ್ಯದ ರೀ, ತೊಗೊಳೋರು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ಐತ್ರಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 80,000 ಆಗೈತೆ ರೀ ಸರ್.
ಟೈರ್ ಕಂಡೀಷನ್ ಅಣ್ಣ?
ಏನು ರೀ ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಕೇಸಿಂಗ್ ಅದಾವೆ ರೀ ಸರ್.
ಕೇಸಿಂಗ್ ಟೈರ್ ಐತೆ.
ಹಾಂ, ಎರಡು ರಿಮೌಂಡ್ ಐತ್ರಿ. ಮೂರು ಕೇಸಿಂಗ್ ಅದಾವೆ ರೀ ಸರ್.
ಪಿಕಪ್ಪಲ್ಲಿ ಯಾವ್ದು ಗಾಡಿ ಇದು?
1.3 ರೀ ಸರ್.
1.3.
ಹಾಂ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜ್ 13ರಿಂದ 14 ತನಕ ಮೈಲೇಜ್ ಕೊಡ್ತಾರೆ ಸರ್.
13ರಿಂದ 14.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸಿಸ್ಟಮ್ ಐತ್ರಿ ಸರ್ ಗಾಡ್ಯಾಗ.
ಸಿಸ್ಟಮ್ ಐತೆ.
ಸೌಂಡ್ ಸಿಸ್ಟಮ್ ಐತ್ರಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
6.80 ಹೇಳಿ.
ತೊಟ್ಟಿ ಚೆನ್ನಾಗಿದೆ ಗಾಡಿದು ಹಿಂದ್ಗಡೆ?
ಹಾಂ, ಎಲ್ಲ ಓಕೆ ಐತ್ರಿ.
ಎಲ್ಲ ಓಕೆ ಇದೆ.
ಹಾಂ, ಡ್ಯಾಮೇಜ್ ಏನಿಲ್ಲ ರೀ.
ಹ್ಞೂ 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 ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಸರಿಯಾಗಿದೆ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಅಫ್ಜಲ್ಪುರ ತಾಲೂಕು ಶಿವ್ರ ಅಂತಾರೆ ಸರ್.
ಅಫ್ಜಲ್ಪುರ ತಾಲೂಕು.
ಶಿವ್ರ ಗ್ರಾಮ.
ಯಾವುದು ಲೋನ್ ಇಲ್ಲಲ್ಲ ಗಾಡಿ ಮೇಲೆ?
ಲೋನ್ ಐತ್ರಿ ಸರ್, ಕ್ಲಿಯರ್ ಮಾಡ್ಕೊಂಡು ಕೊಡ್ತೇವೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6.80 ಸರ್.
6.80. ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಏನು ರೀ ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲಿ 6.60 ಬಂದ್ರೆ ಬಿಡ್ತೀನಿ ಸರ್.
6.60.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ.
Thank you.
ಆಯ್ತು ಸರ್, ಮೇಡಮ್.